ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಈ ಒಂದು gruhalakshmi yojaneದು ಹಣ ಬಂದಿಲ್ಲ ಸರ್, ನಮಗೆ ಒಂದನೇ ಕಂತಿನ ಹಣ ಬಂದಿಲ್ಲ, ಒಂದೂ ಕಂತಿನ ಹಣ ಬಂದಿಲ್ಲ, ಅಥವಾ ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಬಂದಿದೆ, ಅದಾದ ನಂತರದಲ್ಲಿ ನಮಗೆ ಸ್ಟಾಪ್ ಆಗಿದೆ, ಯಾವುದೇ ಕಂತಿನ ಹಣ ಕೂಡ ಬರ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಮೊದಲನೇದಾಗಿ ಸ್ನೇಹಿತರೆ, ಇವಾಗ ಏಳನೇ ಕಂತಿನ ಹಣದವರೆಗೆ ಯಾರ್ಯಾರಿಗೆಲ್ಲ ಬಂದಿದೆ, ಈ ಒಂದು ಏಳನೇ ಕಂತು ಲಾಸ್ಟ್ ಮಂತಲ್ಲಿ ಯಾರಿಗೆಲ್ಲ ಬಂದಿದೆ ಅವ್ರಿಗೆ ಎಂಟ್ ಎಂಟನೇ ಕಂತಿನ ಹಣ ಸ್ಟಾರ್ಟ್ ಆಗಿದೆ. ಇವಾಗ ಏಪ್ರಿಲ್ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಎಂಟನೇ ಕಂತಿನ ಹಣ ಬರೋದಕ್ಕೆ. ಅದೇ ರೀತಿಯಾಗಿ ಈ ಒಂದು ಎಂಟನೇ ಕಂತು ಯಾರ್ಯಾರಿಗೆಲ್ಲ ಬರುತ್ತೆ ಅಂತ ನೋಡೋದಾದರೆ, ಏಳನೇ ಕಂತಿನವರೆಗೆ ಯಾವುದೇ ರೀತಿಯಾದ ಕಂತಿನ ಒಂದು ಬ್ಯಾಲೆನ್ಸ್ ಇಲ್ಲ ಅಥವಾ ಪೆಂಡಿಂಗ್ ಇಲ್ಲ, ಯಾವ ಕಂತು ಕೂಡ ಪೆಂಡಿಂಗ್ ಇಲ್ಲ ಅನ್ನೋರಿಗೆ ಈ ಒಂದು ಎಂಟನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಅದು ಬಿಟ್ಟರೆ ಯಾವುದಾದ್ರೂ ಒಂದು ಕಂತಿನ ಹಣ ಪೆಂಡಿಂಗ್ ಇದ್ದು, ಆರನೇ ಕಂತಾಗಿರ್ಬೋದು, ಏಳನೇ ಕಂತಾಗಿರ್ಬೋದು, ನಾಲ್ಕು, ಐದು ಯಾವುದೇ ಕಂತಿನ ಹಣ ಪೆಂಡಿಂಗ್ ಇದ್ರೂ ಕೂಡ ಈ ಒಂದು ಎಂಟನೇ ಕಂತಿನ ಹಣ ಬರೋದಿಲ್ಲ. ಇವಾಗ ಇಂಥವ್ರಿಗೆ ಯಾವಾಗ ಬರುತ್ತೆ ಅನ್ನೋದಾದರೆ, ಇವಾಗ ಹತ್ತನೇ ತಾರೀಕಿನ ಒಳಗಾಗಿ ಈ ಒಂದು ಎಂಟನೇ ಕಂತಿನ ಹಣ ಬರುತ್ತೆ. ಆದರೆ ಎಲ್ಲ ದಾಖಲಾತಿಗಳು ಕರೆಕ್ಟ್ ಸರಿಯಾಗಿದ್ದರೆ ಮಾತ್ರ ಆ ಒಂದು ಎಂಟಿನ ಎಂಟನೇ ಕಂತಿನ ಹಣ ಹತ್ತನೇ ತಾರೀಕಿನ ಒಳಗಾಗಿ ಬರುತ್ತೆ ಸ್ನೇಹಿತರೆ. ಅದು ಬಿಟ್ಟರೆ ಇನ್ನು ಬೇರೆ ವಿಚಾರವಾಗಿ ಸ್ನೇಹಿತರೆ, ನಿಮ್ಗೇನಾದ್ರೂ ನಾಲ್ಕನೇ, ಐದು, ಆರು, ಏಳು, ಏಳನೇ ಕಂತು ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ನಿಮ್ಮ ಒಂದು ದಾಖಲಾತಿಗಳನ್ನ ಸರಿಪಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ಕೆಲವೊಂದು ಸಲ ಬ್ಯಾಂಕಲ್ಲೂ ಕೂಡ ಸಮಸ್ಯೆ ಇರುತ್ತೆ, ಅದನ್ನು ಕೂಡ ನೀವು ಸರಿಪಡಿಸ್ಕೋಬೇಕಾಗುತ್ತೆ. ಕೆಲವೊಂದು ಸಲ ಅಮೌಂಟ್ ಬಂದಿರುತ್ತೆ, ಸೊ ಅದರಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಕಟ್ಟಾಗಿರುತ್ತೆ, ಈ ರೀತಿಯಾಗೆಲ್ಲ ಸಮಸ್ಯೆ ಆಗ್ತಾ ಆಗ್ತಾ ಇರುತ್ತೆ. ಸೊ ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಒಂದು ಬ್ಯಾಂಕಲ್ಲಿ ಸಮಸ್ಯೆ ಇರೋದೇನಂತಂದರೆ, ಕೆಲವೊಬ್ರದ್ದು ಬ್ಯಾಂಕು ಸೀಡಿಂಗ್ ಆಗಿರೋದಿಲ್ಲ, ಅಂದರೆ ಈ ಒಂದು ಕೆ ವೈ ಸಿ ಆಗಿರೋದಿಲ್ಲ. ಈ ರೀತಿಯಾದ ಸಮಸ್ಯೆ ಇದ್ದಾಗ ಅವರಿಗೆ ಅಮೌಂಟ್ ಬರೋದಿಲ್ಲ. ಯಾಕೆ ಈ ಸೀಡಿಂಗ್ನ ಮಾಡಬೇಕು, ಕೆ ವೈ ಸಿ ಯಾಕೆ ಮಾಡಬೇಕು ಅನ್ನೋದಾದರೆ, ಈ ಒಂದು ಸರ್ಕಾರದಿಂದ ಬರುವಂಥ ಅಮೌಂಟ್ ಯಾವುದು ಎಲ್ಲದೂ ಕೂಡ, ಯಾವುದೇ ಹಣ ಬಂದ್ರೂ ಕೂಡ ಅದು ಈ ಒಂದು ಆಧಾರ್ ಕಾರ್ಡ್ ಮುಖಾಂತರವಾಗಿ ಬರೋದು. ಅಂದರೆ ಡಿ ಬಿ ಟಿ ಮುಖಾಂತರವಾಗಿ ಹಣ ಬರೋದ್ರಿಂದ ನಿಮ್ಮ ಒಂದು ಕೆ ವೈ ಸಿ ಕರೆಕ್ಟ್ ಆಗಿರಬೇಕಾಗಿರುತ್ತೆ. ಬ್ಯಾಂಕ್ ಸೀಡಿಂಗ್ ಆಗಿ ಮತ್ತು ಲಿಂಕ್ ಆಗಿದ್ದರೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಅದನ್ನು ಮಾಡಿಸ್ಕೋಬೇಕಾಗುತ್ತೆ. ಅಥವಾ ಬ್ಯಾಂಕ್ ಅಕೌಂಟೇ ಸರಿಯಾಗಿಲ್ಲ, ಈ ರೀತಿಯಾದ ಸಮಸ್ಯೆ ಇದ್ದಾಗ ಸ್ನೇಹಿತರೆ, ಅಥವಾ ನಿಮ್ಮ ಒಂದು gruhalakshmi yojaneಗೆ ನೀವು ಅಪ್ರೂವ್ಡ್ ಆಗಿದೆ, ಆದರೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅನ್ನೋದಾದರೆ ನೀವು ಒಂದು ಕೆಲಸನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದೇನಂತಂದರೆ, ನಿಮ್ಮ ಒಂದು ಪೋಸ್ಟ್ ಆಫೀಸ್ ಇದೆಯಲ್ಲ, ನಿಮ್ಮ ಒಂದು ಹತ್ತಿರದ ಒಂದು ಪೋಸ್ಟ್ ಆಫೀಸಲ್ಲಿ ಹೋಗಿ ಒಂದು ಅಕೌಂಟ್ನ ಮಾಡಿಸಿ ಸ್ನೇಹಿತರೆ. ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ನ ಮಾಡಿಸಿ. ಅದಾದ ನಂತರದಲ್ಲಿ ಆ ಒಂದು ಅಕೌಂಟ್ನ ತಗೊಂಡು ಆ ಒಂದು ಅಕೌಂಟ್ಗೆ ಇರುವಂಥ ದಾಖಲಾತಿಗಳು ಏನೇನಿದೆ ಅದನ್ನು ತಗೊಂಡು, ನಂತರ ನಿಮ್ಮ ಹತ್ರ ಇರುವಂಥ ಈ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇದೆಲ್ಲನೂ ಕೂಡ ತಗೊಂಡು ಎಲ್ಲ ದಾಖಲಾತಿಗಳನ್ನು ತಗೊಂಡು ಅದಾದ ನಂತರದಲ್ಲಿ ನೀವು ಈ ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಒಂದು ಸಲ ಭೇಟಿ ನೀಡಬೇಕಾಗುತ್ತೆ. ಭೇಟಿ ಕೊಟ್ಟ ನಂತರದಲ್ಲಿ ಅವರು ಕೇಳುವಂಥ ದಾಖಲಾತಿಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಕೊಟ್ಟರೆ ಮತ್ತೆ ನಿಮಗೆ ನೆಕ್ಸ್ಟ್ ಕಂತಿನ ಹಣದಿಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿವರೆಗೂ ಯಾರ್ಯಾರಿಗೆಲ್ಲ ಪೆಂಡಿಂಗ್ ಆಗಿದೆ ಅಮೌಂಟು ಅದೆಲ್ಲದೂ ಕೂಡ ಒಂದೇ ಸಲ ಬರುತ್ತೆ. ಸೊ ದಯವಿಟ್ಟು ಅದ್ರ ಬಗ್ಗೆ ನೀವು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಒಂದು ದಾಖಲಾತಿಗಳು ಕರೆಕ್ಟ್ ಇರಬೇಕಾಗುತ್ತೆ. ಯಾಕಂತಂದರೆ ಈ ಒಂದು ಗೌರ್ಮೆಂಟಿಂದ ಏನು ಮಾಡ್ತಾರಂತಂದರೆ ಅದು ಈ ಒಂದು ಆಧಾರ್ ಕಾರ್ಡ್ ಮುಖಾಂತರವಾಗಿ ಅಮೌಂಟು ಟ್ರಾನ್ಸ್ಫರ್ ಮಾಡೋದು ಯಾವುದೇ ಆಗಿದ್ರೂ ಕೂಡ. ಸೊ ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಮತ್ತು ನಿಮ್ಮ ಒಂದು ಡೀಟೇಲ್ಸ್ ಏನಿದೆ ಸರಿಯಾದ ಸರಿಯಾದ ರೀತಿಯಲ್ಲಿ ಇಟ್ಕೊಂಡಿರಬೇಕಾಗುತ್ತೆ. ಸೊ ನೆಕ್ಸ್ಟು ನೋಡೋದಾದ ಸ್ನೇಹಿತರೆ, ಈ ಒಂದು ಗೌರ್ಮೆಂಟಿಂದ ಇನ್ನೊಂದು ರೂಲ್ಸ್ನ ತೊಗೊಬಂದಿದ್ದಾರೆ. ಅದೇನಂತಂದರೆ ನಿಮ್ಮ ಒಂದು ಬ್ಯಾಂಕಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ರೂಪಾಯಿ ಅಮೌಂಟ್ ಇಲ್ಲ ಅಂದ್ರೂ ಕೂಡ ನಿಮ್ಮ ಒಂದು ಬ್ಯಾಂಕಿಗೆ ಹಣ ಜಮಾ ಆಗ್ತಾಯಿತ್ತು. ಆದರೆ ಇವಾಗ ಒಂದು ರೂಲ್ಸ್ನ ತಗೊಬಂದಿದ್ದಾರೆ. ಈ ಒಂದು ಬ್ಯಾಂಕಲ್ಲಿ ಮಿನಿಮಮ್ ಅಮೌಂಟ್ ಅಂತ ಹೇಳ್ಬಿಟ್ಟು ನೀವು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಮಿನಿಮಮ್ ಅಮೌಂಟ್ನ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಮೇಂಟೈನ್ ಮಾಡಿದ್ರೆ ಮಾತ್ರ ಈ ಒಂದು ಹಣ ಜಮಾ ಆಗ್ತಾಯಿದೆ. ಅಂದರೆ ಈ ಒಂದು gruhalakshmi ಹಣದ್ದು ಜಮಾ ಆಗ್ತಾಯಿದೆ. ಸೊ ಅದನ್ನು ಒಂದನ್ನು ನೀವು ನೋಡ್ಕೋಬೇಕಾಗುತ್ತೆ. ಇದು ಯಾವ ರೂಲ್ಸ್ ಅಂತ ನಮಗೂ ಕೂಡ ಅರ್ಥ ಆಗೋದಿಲ್ಲ. ದಿನ ದಿನಕ್ಕೂ ಒಂದೊಂದು ರೂಲ್ಸ್ ಚೇಂಜ್ ಮಾಡ್ತಾರೆ. ಸೊ ಯಾಕಂತಂದರೆ ಎಲ್ಲರೂ ಕೂಡ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ ಕೂಡ. ಅವ್ರು ಎರಡು ಸಾವಿರ ರೂಪಾಯಿಗೆ ನಾವಿಲ್ಲಿ ಬ್ಯಾಂಕಲ್ಲಿ ಒಂದು ಸಾವಿರ ರೂಪಾಯಿ ಮೇಂಟೈನ್ ಮಾಡಬೇಕಾಗುತ್ತೆ ತಿಂಗಳ ತಿಂಗಳ. ಹಾಗಾಗಿ ತುಂಬಾ ಇದೊಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ನಿಮ್ಮ ಒಂದು ದಾಖಲಾತಿಗಳನ್ನ ಸರಿಯಾಗಿ ಇಟ್ಕೋಬೇಕಾಗುತ್ತೆ. ಅದಾದ ನಂತರದಲ್ಲಿ ನಿಮಗೆ ಎಲ್ಲ ರೀತಿಯಾದ ಈ ಒಂದು ಸರ್ಕಾರದಿಂದ ಬರುವಂಥ ಎಲ್ಲ ಯೋಜನೆಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ಕಂತಿನ ಹಣ ಬಂದಿದೆ, ಅದಾದ ನಂತರದಲ್ಲಿ ಉಳಿದಂಥ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಒಂದ್ಸಲ ಸರಿಯಾದ ರೀತಿಯಲ್ಲಿ ದಾಖಲಾತಿಗಳನ್ನ ಚೆಕ್ ಮಾಡಿ ಅದಾದ ನಂತರದಲ್ಲಿ ನೀವು ನೀವು ಕೂಡ ಈ ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಒಂದ್ಸಲ ಭೇಟಿ ಕೊಡಬೇಕಾಗುತ್ತೆ. ಅಲ್ಲಿ ಭೇಟಿ ಕೊಟ್ಟಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಏನಕ್ಕೋಸ್ಕರ ಬರ್ತಾ ಇಲ್ಲ, ಏನು ಸಮಸ್ಯೆ ಆಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಒಂದು ಏಳನೇ ಕಂತಿನ ಹಣದವರೆಗೆ ಯಾರ್ಯಾರಿಗೆಲ್ಲ ಬಂದಿದೆ ಅವ್ರಿಗೆ ಇವತ್ತು ಎಂಟನೇ ತಾರೀಕು ಆಗಿರೋದ್ರಿಂದ ಇವತ್ತು ಹನ್ನೊಂದು ಗಂಟೆಯಿಂದ ಎಲ್ರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಅವರೆಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ. ಸೊ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಏಳನೇ ಕಂತಿನವರೆಗೆ ಯಾರ್ಯಾರಿಗೆಲ್ಲ ಹಣ ಬಂದಿಲ್ಲ, ಪೆಂಡಿಂಗ್ ಇರುವಂಥ ಪೆಂಡಿಂಗ್ ಯಾವುದ್ಯಾವುದೆಲ್ಲ ಕಂತಿನ ಹಣ ಪೆಂಡಿಂಗ್ ಇದೆ ಅಂಥವ್ರಿಗೆ ಈ ಒಂದು ಹತ್ತನೇ ತಾರೀಕಲ್ಲಿ ಹತ್ತನೇ ತಾರೀಕಿಗೆ ಎಲ್ಲನೂ ಕೂಡ ದಾಖಲಾತಿಗಳನ್ನೆಲ್ಲ ಚೆಕ್ ಮಾಡಿದ ನಂತರದಲ್ಲಿ ಅವರ ಒಂದು ಅಕೌಂಟ್ಗೆ ಈ ಒಂದು ಐದನೇ ಕ ಎಂಟನೇ ಕಂತಿನ ಹಣನ ಜಮಾ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಕೆಲವೊಂದು ಸಲ ಇವು ತುಂಬ ಜನ ಕ್ವಶನ್ ಕೇಳ್ತಿರೋದು ಏನಂತಂದರೆ, ಈ ಒಂದು ಅತ್ತೆಗೆ ಅಮೌಂಟ್ ಬರ್ತಾ ಇದೆ, ಇವಾಗ ಅವ್ರ ಹೆಸ್ರನ್ನ ಚೇಂಜ್ ಮಾಡಿ ನನ್ನ ಹೆಸ್ರಿಗೆ ಬರೋ ಥರ ಮಾಡ್ಬೋದಾ ಸರ್ ಅಂತ ಕೇಳ್ತಾರೆ. ಸೊ ಇದಕ್ಕೂ ಕೂಡ ನೀವು ಈ ಒಂದು ರೇಷನ್ ಕಾರ್ಡಲ್ಲಿ ನಿಮ್ಮ ಒಂದು ಯಜಮಾನಿ ಯಾರಿರ್ತಾರಲ್ವ ಅವರ ಒಂದು ನೇಮನ್ನು ನೀವು ಡಿಲೀಟ್ ಮಾಡಿ ನಿಮ್ಮ ಹೆಸರನ್ನ ಸೇರಿಸ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಇವಾಗ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ರೇಷನ್ ಕಾರ್ಡ್ಗೆ ಈ ಒಂದು ತಿದ್ದುಪಡಿಗೆ ಅಪ್ಲೈ ಮಾಡಿದ ನಂತರದಲ್ಲಿ ನಿಮ್ಮ ಒಂದು ತಿದ್ದುಪಡಿನ ಮಾಡಿಕೊಂಡ ನಂತರದಲ್ಲಿ ನೀವು gruhalakshmiಗೆ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಧನ್ಯವಾದ.